ಎಲ್ಲ ಟಗರಿನ ಪ್ರೇಮಿಗಳು ಕಾದು ಕುಳಿತಿರುವಂಥ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೆಸರುವಾಸಿಯಾದಂಥ karnataka biggest tournament ಆದಂಥ ಕೊಣ್ಣೂರ ಕಣ ಬಂದ ಬಿಡ್ತು ನೋಡ್ರಿ. ಯಾವಾಗ ನಡೀತದೆ ಗೊತ್ತನ? ಬರ್ರಿ ಅದನ್ನು ತಿಳಿಸ್ಕೊಡಕ್ಕಂತೇಳಿ ನಾವು ಅದೇವ್ರಿ. ಯಾವಾಗ ನಡೀತೈತಿ, ಈ ಸಲ ಏನು ಪ್ರೈಸ್ ಇಟ್ಟಾರ, ಏನೇ ಹೊಸ ರೂಲ್ಸ್ ತಂದಾರ ಅಂತೇಳಿ ಕಿಶನ್ ಸಂಪೂರ್ಣ ಮಾಹಿತಿ ಇದು ಒಂದೇ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ನೋಡ್ರಿ. ಈ ವಿಡಿಯೋ ಪೂರ್ತಿ ನೋಡಿದ್ದಾದ್ರೆ ನಿಮಗೆ ಪ್ರತಿಯೊಂದು ಮಾಹಿತಿನೂ ಇದು ಒಂದೇ ವಿಡಿಯೋದಾಗ ತಿಳಿತೈತ್ರಿ ಕೊಣ್ಣೂರು ಕಣದ್ದು. ಹಂಗೆ ನೆಕ್ಸ್ಟ್ ವಿಡಿಯೋದಾಗ ಕೊಣ್ಣೂರು ಕಣಕ್ಕೆ ಯಾವ್ಯಾವ ಮರಿ ಬರ್ತಾವೆ ಅಂತೇಳಿ ಹಾಕ್ತೀವಿ ರೀ, ಯಾವ್ಯಾವ ಮರಿ ಎಂಟ್ರಿ ಆಕ್ಕಾವ ಅಂತೇಳಿ. ಹಂಗಾಗಿ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ಅಂದ್ರೆ ಗೊತ್ತಾಗ್ಬಿಡುತ್ತೆ ರೀ. ನಾವು ಹಾಕಿದ್ಗಳೇ ನಿಮ್ಗೆ ನೋಟಿಫಿಕೇಶನ್ ಬರೋದು ಸಬ್ಸ್ಕ್ರೈಬ್ ಮಾಡಿದ್ರೆ. ಹಂಗೆ ಎಲ್ಲ ಗ್ರೂಪಿಗೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಹತ್ರ ಇರೋ ಎಲ್ಲ ಗ್ರೂಪ್ಗಳಿಗೆ ಶೇರ್ ಮಾಡಿರಿ. ಬರ್ರಿ ಅಣ್ಣ, ಟೈಮ್ ಲೇಟ್ ಮಾಡೋದು ಬೇಡ. ಈ ಸಲ ಏನೇನು ಪ್ರೈಸ್ ಇಟ್ಟಾರ ಅಂತೇಳಿ ಕಿಶನ್ ತಿಳ್ಕೊಂಬರೋಣ ಬರ್ರಿ ಅಣ್ಣ. ಈ ಕಣ ಬಂದ್ಬಿಟ್ಟು ದೀಪಾವಳಿಗೆ ನಡೀತೈತೆ ರೀ. ದೀಪಾವಳಿಗೆ ಹತ್ತನೇ ತಿಂಗಳದಾಗ ಇಪ್ಪತ್ತೆರಡನೇ ತಾರೀಕಿಗೆ ನಡೀತೈತೆ ನೋಡಿರಿ. ಇಲ್ಲಿ ಅಲ್ಲಿ ಜಾತ್ರೆ ಕೊಣ್ಣೂರು ಶ್ರೀ ಕರಿಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷ ಇಟ್ಕೋತಾರೆ ಇವರು. ಕರ್ನಾಟಕದ ದೊಡ್ಡ ಕಣ ನೋಡ್ರಿ ಇದು. ದೊಡ್ಡ ಕಣ ಅಂದ್ರೆ ದೊಡ್ಡ ಕಣ ರೀ ಕರ್ನಾಟಕದಾಗ. ಇದ್ರಂಗೆ ಯಾವ್ದು ಕಣ ನಡೆದಿಲ್ಲ ರೀ ಇನ್ನೂ. ಕಾರ್ ಗಾಡಿ ಕಣ ಇಟ್ಕೋತಾರೆ ಇವರು. ಹೋದ ಸಲ ಕಾರ್ ಗಾಡಿ ಇಟ್ಕೊಂಡ್ರು, ಈ ಸಲ ಏನು ಇಟ್ಕೊಂಡಾರ ಅಂತೇಳಿ ನೋಡೋಣ ಬರ್ರಿ. ಇಲ್ಲಿ ರೀ ಅಣ್ಣ, ಈ ಸಲನೂ ಪ್ರಥಮ ಬಹುಮಾನವಾಗಿ ಮಾರುತಿ ಸುಜುಕಿ ಕಾರ್ ಗಾಡಿ ಇಟ್ಕೊಂಡಾರ್ರಿ. ಇಲ್ಲಿ ಹೋದ ವರ್ಷ ರೀ ಅಣ್ಣ ಈ ಕಾರ್ ಗಾಡಿ ಮನೆ ಮಗ ಬಲ್ ಓದಿತ್ತು ರೀ. ಈ ಸಲ ಯಾವ್ದು ಹೋಯ್ತಂತ ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ದ್ವಿತೀಯ ಬಹುಮಾನ ಬುಲೆಟ್ ಬೈಕ್ ಐತಿ ನೋಡ್ರಿ. ಬುಲೆಟ್ ಬೈಕ್ ಐತಿ. ಹೋದ ಸಲ ಬುಲೆಟ್ ಬೈಕ ಮೂಡಲಿ ಗಿಡ್ಡ ಓದಿತ್ತು ರೀ. ಫಸ್ಟ್ ಸೆಕೆಂಡ್ ಕಚ್ಚಿದ್ದಿಲ್ಲ, ಸೆಕೆಂಡ್ ಮಾಡ್ಕೊಂಡು ಕಿಶನ್ ಮೂಡಲಿ ಗಿಡ್ಡದವ್ರು ಬುಲೆಟ್ ಬೈಕ್ ಓದಿದ್ರು. ಈ ಸಲ ಯಾರು ಹೋಯ್ತಾರೆ ಹೇಳ್ರಿ. ಹಂಗೆ ಮೂರನೇ ಬಹುಮಾನ ಶೈನ್ ಐತ್ರಿ, ಶೈನ್ ಬೈಕ ಬೈಕ್ ರೀ. ಶೈನ್ ಬೈಕ ಶ್ರೀ ಸೋಲಿಲ್ಲದ ಸರ್ದಾರ ಗ್ರೂಪ್ ಅಂತೇಳಿ ಆಡ್ತಲ್ರಿ ಹೆರ್ಕಲ್ ಮರಿ, ಅದ ಗ್ರೂಪಿನ ಮರಿ ಒಂದು ಓದತ್ರಿ ಮೂರನೇ ಬಹುಮಾನ ಬೈಕ, ಶೈನ್ ಬೈಕ. ಹಂಗಾರೆ ನಾಲ್ಕನೇ ಬಹುಮಾನ ಸ್ಪ್ಲೆಂಡರ್ ಪ್ಲಸ್ ಇತ್ತು ನೋಡ್ರಿ. ಸ್ಪ್ಲೆಂಡರ್ ಬೈಕ್ ಇತ್ತು ರೀ ನಾಲ್ಕನೇ ಬಹುಮಾನ. ಈ ಮರಿನ ಈ ಬ ಎ ಕೆ ಅಂಟರ್ ನೀರ್ಲಿಕೆರೆ ರೀ ಅಂತ ಆಡ್ತದ್ರಿ ಮರಿ, ಎ ಕೆ ಅಂಟರ್ ನೀರ್ಲಿಕೆರೆ ಅದ ಮರಿ ಓದತ್ ನೋಡ್ರಿ ನಾಲ್ಕನೇ ಬಹುಮಾನ ಬೈಕ. ಈ ಸಲನೂ ಎಂಟ್ರಿ ಆಗತ್ತೆ ರೀ ಆ ಮರಿನೂ. ಹಂಗೆ ಹೊಳ್ಳಿ ಐದನೇ ಬಹುಮಾನ ಎಚ್ ಎಫ್ ಹಂಡ್ರೆಡ್ ಬೈಕ್ ಇತ್ತು ರೀ. ಎಚ್ ಎಫ್ ಹಂಡ್ರೆಡ ಆಲ್ಮಟ್ಟಿ ಕಿಚ್ಚ ಓದತ್ ನೋಡ್ರಿ. ಐದನೇ ಬಹುಮಾನ ಎಚ್ ಎಫ್ ಹಂಡ್ರೆಡ್ ಇತ್ತು ರೀ. ಆ ಬಹುಮಾನ ಆಲ್ಮಟ್ಟಿ ಕಿಚ್ಚ ಓದತ್ರಿ ಹೋದ ವರ್ಷ. ಹೊಳ್ರಿ ಆರನೇ ಬಹುಮಾನ ಫ್ರಿಜ್ ಇತ್ತು ರೀ. ಆರನೇ ಬಹುಮಾನ ಫ್ರಿಜ್ ಇತ್ತು. ಫ್ರಿಜ್ಜ ಶ್ರೀ ಮನ್ನಿರೇಶ್ವರ ಕಿಲಾರಟ್ಟಿ ಗ್ರೂಪಿನ ಮೌಳಿ ಓದತ್ ನೋಡ್ರಿ, ಮೌಳಿ ಓದತ್ರಿ. ಹಂಗೆ ಏಳನೇ ಬಹುಮಾನ ಮೂವತ್ತೆರಡು inch L E D T V ಇತ್ತು ರೀ. L E D T V ಅದ ರೀ ಮನ್ನಿರೇಶ್ವರ ಕಿಲಾರಟ್ಟಿ ಗ್ರೂಪಿಂದ್ರ ಮರಿ ಅದು ಬನ್ನಿ ಮಾಕಳೆ ಅಂತ ಆಡತ್ರಿ, ಆ ಮರಿ ಹೋದತ್ರಿ ಏಳನೇ ಬಹುಮಾನ. ಹಂಗೆ ಎಂಟನೇ ಬಹುಮಾನ ಸೈಕಲ್ ಇತ್ತು ರೀ. ಸೈಕಲ್ನು ಶ್ರೀ ಮನ್ನಿರೇಶ್ವರ ಕಿಲಾರಟ್ಟಿ ಬಲ್ಲಾ ಗ್ರೂಪಿಂದ ಹುಡುಗ ಮರಿ ಇತ್ತು ರೀ. ಆ ಹುಡುಗ ಓದತ್ ನೋಡ್ರಿ ಸೈಕಲ. ಹೊಳ್ಳಿ ಒಂಬತ್ತನೇ ಬಹುಮಾನ ರೀ ಏರ್ ಕೂಲರ್ ಇತ್ತು ರೀ. ಈ ಏರ್ ಕೂಲರ ಶ್ರೀ ಸೋಲಿಲ್ಲದ ಸರ್ದಾರ ಗ್ರೂಪ್ ಹೆರ್ಕಲ್ ಮರಿ ರೀ ಅಣ್ಣ ಇದು, ಅದು ಹೋದತ್ರಿ ಒಂಬತ್ತನೇ ಬಹುಮಾನ ಏರ್ ಕೂಲರ. ಹಂಗೆ ಹತ್ತನೇ ಬಹುಮಾನ ಸ್ಟ್ಯಾಂಡ್ ಫ್ಯಾನ್ ಇತ್ತು ರೀ. ಹತ್ತನೇ ಬಹುಮಾನ ಸ್ಟ್ಯಾಂಡ್ ಫ್ಯಾನ್ ಇತ್ತು. ಇದನ್ನು ಯಾವ ಮರಿ ಓದತ್ತೆ ಕಮೆಂಟ್ ಹಾಕ್ರಿ ನೀವೆಲ್ಲರೂ. ಯಾರ್ಯಾರು ಗೊತ್ತಿರೋದಕ್ಕೆ ಎಲ್ಲರೂ ಕಮೆಂಟ್ ಹಾಕ್ರಿ ಯಾವ ಮರಿ ಓದತ್ತೆ ಅಂತೇಳಿ. ಹಂಗಾರೆ ನಾ ಈ ಸಲ ಏನೇನು ಹೊಸ ರೂಲ್ಸ್ ಅಂದ್ರೆ ಅಂತೇಳಿ ನೋಡ್ಕೊಂಬರೋಣ ಬರ್ರಿ.
ಅಣ್ಣ, ಈ ಸಲ ಹೊಸ ರೂಲ್ಸ್ ಅಂತೇಳಿ ಏನಿಲ್ಲಣ್ಣ, ಎಲ್ಲ ಮೊದಲಿನ ರೂಲ್ಸ್ಗಳು ಅದಾವ. ಹಂಗಾರೆ ಅಣ್ಣ ಪ್ರವೇಶ ಫೀ ಇಲ್ಲೇ ಆರು ಸಾವಿರ ಐತೆ ನೋಡೋಣ. ಎಂಟಲ್ಲಿಗೆ ಪ್ರವೇಶ ಫೀ ಆರು ಸಾವಿರ ಆಯಿತು. ಇನ್ನು ಹಲ್ಲಲ್ಲ, ಎರಡಲ್ಲ, ನಾಲ್ಕಲ್ಲ, ಆರಲ್ಲ, ಎಂಟಲ್ದಿನ ಯಾವ ಕೂದಲು ಡಿಸೈಡ್ ಆಗಿಲ್ಲಣ್ಣ. ಇನ್ನು ಪ್ರೈಸ ಇದು ಎಂಟಲ್ದಿಂದ ಡಿಸೈಡ್ ಮಾಡ್ಯಾರ. ಸೇಮ್ ಹೋದ ವರ್ಷದ ಸೇಮ್ ಪ್ರೈಸ ಸೇಮ್ ಇಟ್ಟಾರನ ಈ ಸಲ ಎಲ್ಲಾನು. ಪ್ರವೇಶ ಫೀ ಆರು ಸಾವಿರ ಇಟ್ಟಾರ. ಇಲ್ಲಿ ವಿಶೇಷ ಸೂಚನೆ ಅನ್ನಕ್ಕೆ ಏನಣ್ಣ ಅಂದ್ರೆ, ಇಲ್ಲಿ ಎಲ್ಲ ಮರಿಗೆ ಅವಕಾಶ ಐತೆ ನಾವು. ಎಷ್ಟೇ ಬೈಕ್ ಆದ ಮರಿ ಇರಲಿ, ಏನೋ ಕಾರ್ ಗಾಡಿ ಹೊಡಿಲಿ, ಬೈಕ್ ಹೊಡಿಲಿ, ಭಾಳ ಏನೋ ಟ್ಯಾಕ್ಟ್ರ್ ಹೊಡಿಲಣ್ಣ, ಎಲ್ಲ ಮರಿಗೆ ಅವಕಾಶ ಐತಿ. ಹಂಗಾರೆ ಅಣ್ಣ ವಿಲಾಯತಿ ಮತ್ತು ರಾಂಪುರ್ ಮರಿಗೆ ಅವಕಾಶ ಇಲ್ಲ ನೋಡ್ರಿ. ಇದೊಂದು ಮೇನಣ್ಣ, ವಿಲಾಯತಿ ಮತ್ತು ರಾಂಪುರ್ ಮರಿಗಳಿಗೆ ಅವಕಾಶ ಇಲ್ಲ. ಹಂಗೆ ಯಾರ ಕಬ್ಬಿನ ಪಡಿ ತುಂಬ್ಕೊಂಬಂದಿರ್ತಾರಲ್ಲಣ್ಣ, ಆ ಮರಿಗೆ ಅವಕಾಶ ಇಲ್ಲ ನೋಡೋಣ. ಕಬ್ಬಿನ ಪುಡಿ ಕೊಂಬಿಗೆ ಕೊಂಬು ಹೋಗಿದ್ದ ಮರಿಗಳು ಕಬ್ಬಿನ ಕಬ್ಬಿನ ಪುಡಿ ತುಂಬ್ಕೊಂಬಂದಿರ್ತಾರಲ್ಲ, ಆ ಮರಿಗೆ ಅವಕಾಶ ಇಲ್ಲ ನೋಡೋಣ. ಹೊಳ್ಳಿ ಯಾರ್ಯಾರು ಬರತ್ರಿ ಅಂತೇಳಿ ಕನಕ ಕಮೆಂಟ್ ಹಾಕ್ರಣ್ಣ. ಯಾರ್ಯಾರು ಬರತ್ರಿ, ಯಾವ್ಯಾವ ಮರಿ ಬರತ್ತೆ ಅಂತೇಳಿ ಕಮೆಂಟ್ ಹಾಕ್ರಿ. ಮುಂದಿನ ವಿಡಿಯೋದಾಗ ಯಾವ್ಯಾವ ಮರಿ ಬರತ್ತೆ ಅಂತೇಳಿ ನಾವು ವಿಡಿಯೋ ಮಾಡಿ ಹಾಕ್ತೀವಿ. ಮತ್ತು ಇನ್ನು ಯಾವ್ರ ಇದ್ರೆ ನಿಮಗೆ ಬರೋ ಇದ್ರೆ ಕಮೆಂಟ್ ಹಾಕ್ರಿ.